ಈಗ ನಾವು ಹೊಲ್ತಕ್ಕೆ ಬಂದಿದ್ದೀವಿ. ಏಕೆ ಅಂದರೆ ವೀಡಿಯೋ ಮಾಡೋಣ ಅಂತ. ಏನಂದರೆ cooking ವಿಡಿಯೋ ತುಂಬ ದಿನಗಳೇ ಆಗೋಗಿತ್ತು. ನಾವು ಹೊಲ್ತ ಬಂದು ಕುಕ್ ಮಾಡಿ ವೀಡಿಯೋ ಹಾಕುತ್ತಾ ಮತ್ತೆ ಕುತ್ಕೊಬಿಟ್ರು. ನಾನು ಇನ್ನೂ ಇದನ್ನೇ ಮಾಡೋದಕ್ಕೆ ಇದನ್ನೇ ಮಾಡಿಲ್ಲ. ನಮ್ಮ ಜೊತೆ ಗುಂಡಿ ಬಂದಿದ್ದಾಳೆ, ನಮ್ಮ ಜೊತೆ ಇಲ್ಲಿ ಕೂತಿರೋರೆಲ್ಲ ಬಂದವ್ರೆ. ಈಗ ಒಂದು ಬಾಳೆ ಎಲೆ ಕುಯ್ಕೊಳ್ಳೋಣ ಅಂತ ಕುಯ್ಕೊಂಡ್ವಿ. ಬನ್ನಿ, ಈಗ ಹೊಲ್ತಕ್ಕೆ ಹೋಗಿ ಸಿಗ್ತೀನಿ. ಈಗ ಹಿಂಗೆ ಹಿಡ್ಕೊಂಡು ಓಡ್ಸ್ಕೊ ಹೋಗೋಕ್ಕಾಗಲ್ಲ, ಯಾಕಂದರೆ ತ್ರಿಬಲ್ ರೈಡು. ಈಗ ಹೋಗ್ತಾ ಇದ್ದೀವಿ ನಾವು. ನಾರ್ಮಲ್ ಟೊಮೆಟೊ ಬಾತ್ ಮಾಡಿದ್ವಲ್ಲ, ಅದೇ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಮಾವಿನ ಮರದ ಕೆಳಗಡೆ ಮಾಡೋಣ ಅಂದ್ಕೊಂಡ್ವಿ, ಆದರೆ ಕಲ್ಲು ಒಡ್ಡಿರಲಿಲ್ಲ. ಅಲ್ಲಿ ನಾರ್ಮಲ್ ಮಾಡ್ಬೇಕಾದ್ರೆ ಒಡ್ಡಿದ್ವಲ್ಲ, ಅದಕ್ಕೆ ಅಲ್ಲೇ ಒಟ್ಟಿಗೆ ಮಾಡ್ಬೋದು ಅಂತ ಅಲ್ಲಿಗೆ ಹೋಗ್ತೀವಿ. ನವಿಲು ನವಿಲು ಆರು ಹೋಯ್ತದೆಲ್ಲ 12 ರೂಪಾಯಿ ಹೊಂಟೆ ಹೋಯ್ತು. ನಮ್ಮ ಜೊತೆ ಗುಂಡಿ ಬೇರೆ ಬಂದವಳೆ, ಇವಳು ಯಾವಾಗೂ ಬಂದೇ ಬರ್ತಾಳೆ. ಈಗ ಹೋಗಿ ಒಲೆನು ಒಡ್ಡಿದೆ. ಇವತ್ತು ಚಿತ್ರಾನ್ನ ಮಾಡ್ತಾ ಇರೋದು ಬಂದು ಏನು ರೆಸಿಪಿ ಇಲ್ಲೇ ಮಾಡಮ್ಮ. ನೀನು ಒಲೆ ಒಡ್ಡಿಲ್ವಲ್ಲ? ನಾನು ಟೊಮೊಟೊ ಬಾತ್ ಮಾಡಿರೋ ಜಾಗದಲ್ಲೇ ಅಂದ್ಕೊಂಡೆ, ಟೊಮೊಟೊ ಬಾತ್ ಜಾಗದಲ್ಲಿ ಅಂದ್ಕೊಂಡೆ. ಆದರೆ ಇಲ್ಲಿ ಈಗ ಜಾಗ ಚೇಂಜ್ ಮಾಡ್ಬಿಡ್ತು ನಮ್ಮವ್ವ ಬರ್ಬೇಕಾರೆ. ನೋಡಿ, ಇಲ್ಲಿ ಈಗ ಒಡ್ಡೋದು ಒಲೆಯ. ಇಲ್ಲಿ ಅಲ್ಲಿ ಮಾಡಿದ್ವಿ ಹೋದ್ಸಲ ಆ ಮರದ ಕೆಳಗಡೆ, ಈಗ ಇಲ್ಲಿ ಮಾಡ್ತಾ ಇದ್ದೀವಿ. ಕರಿಬೇವು ಸೊಪ್ಪು ಕಿತ್ಕೊಬಂದಿದ್ದೀನಿ ರೂಪಿ, ಫ್ರೆಶ್ ಆಗಬೇಕು ಅಂದ್ರೆ ಕಿತ್ಕೊಬರೋಣ ಇಲ್ಲಿ.
ಕಿತ್ಕೋತೀನಿ ನಾನೇ.
ಹೋಗಿ ಅಲ್ಲ, ಅಲ್ಲಿ ಹೋಯ್ತೈತೆ ನೋಡಿ ನವಿಲು, ನವಿಲು ಇಲ್ಲಿ ಓಡೋಯ್ತೈತೆ.
ಬೇಕಾಗಿ ಬೆಲ್ಲ ಎತ್ಕೊಬರ್ಲಾ?
ಕಲ್ಲಿದ್ದಾವೆ.
ಅವು ಈ ಸುಮಾರು ಓಡಾಡ್ತಾವೆ ಇಲ್ಲಿ ಜಾಸ್ತಿ ನವಿಲು.
ಬೇಡ ಬಾ.
ಅಲ್ಲಿ ಇನ್ನೊಂದು ಹೋಯ್ತು ಅಲ್ಲಿ.
ಇದ್ದದೆ.
ನೋಡ್ಕೊಬರ್ತೀನಿ.
ನನ್ನ ವಾಯ್ಸ್ ಏನಾರ ಕೆಟ್ಟ ಕೇಳ್ತಿದ್ರೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ನೆಗಡಿ ಆಗ್ಬಿಟ್ಟೈತೆ, ಗಂಟ್ಲು ಕೊಟ್ಕೊಂಡೈತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ವಾಯ್ಸ್ ಚೇಂಜ್ ಬರ್ತೈತೆ. ನಿಮಗೋಸ್ಕರ ಇವತ್ತು ಹೊಲದಲ್ಲಿ ಏನಾರ ಮಾಡಲೇಬೇಕು ಅಂತ ಮಾಡಿದ್ದು. ಬೆಳಗ್ಗೆ ಮಳೆ ಬೇರೆ ಬಂತು ಇಲ್ಲಿ. ಅಂದರೆ ಮಳೆ ಅಂದರೆ ಜೋರಾಗಿ ಬರಲಿಲ್ಲ ಅಲ್ವವ? ನಾನು ಎದ್ದಿರಲಿಲ್ಲ, ಅದಕ್ಕೆ ಕೇಳಿದ್ದು ನಮ್ಮ ಅವ್ವನ್ನ. ಜೋರಾಗಿ ಬರಲಿಲ್ಲ ಅಷ್ಟೊಂದು, ಕಮ್ಮಿಯಾಗಿ ಸುಮಾರಾಗಿ ಬಂತು. ನೋಡ್ಬೇಕು, ಸೋದೆ ಎಲ್ಲ ಎತ್ಕೊಬರ್ಬೇಕು. ನಮ್ಮ ಅವ್ವ ಅಷ್ಟು ಎತ್ಕೊ ಬಂದೈತೆ. ಈಗ ನಾವು ಅಲ್ಲೆಲ್ಲ ಮಾವಿನ ಮರದ ಕೆಳಗಡೆ ಇದ್ದರೆ ಎತ್ಕೊಂಡು ಬಂದು ಎಲ್ಲ ರೆಡಿ ಮಾಡಿ ಸಿಗ್ತೀನಿ. ಈಗ ರೂಪಾಲಿ ಕರ್ಬೇವು ಸೊಪ್ಪು ಕಿತ್ಕೊಬರಕ್ಕೆ ಹೋಗವಳೆ, ನಮ್ಮ ಹೊಲದಲ್ಲೇ ಐತೆ ಫ್ರೆಶ್ ಆಗಿ, ನಾನು ಕಿತ್ಕೊಬಂದಿದ್ದೆ. ಈಗ ಅಲ್ಲಿ ಹೋಗಿ ಕಿತ್ಕೊಂಡು ಬರೋಮ. ಇಲ್ಲಿ ನಮ್ಮವ್ವ ಈ ಥರ ಎಲ್ಲ ಮಾಡ್ತೈತೆ. ಹಾಂ, ಕಲ್ಬೇಕವ?
ಬೇಡ ಬಿಡು, ಸಾಕಲ್ವ ಇಷ್ಟೇಗ್ಲ?
ಬೇಡವಂತೆ ಬಿಡು. ಹಾಂ ಹಾಂ, ಈಗ ನಾನು ಸ್ವಲ್ಪ ಮಾಡಿದ್ದು ನಾಷ್ಟ ಗಿಷ್ಟ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಸಾಕು.
ಈಗ ಚಿತ್ರಾನ್ನ ಡಿಫ್ರೆಂಟಾಗಿ ಮಾಡೋದು ತೋರಿಸ್ತಾ ಇದ್ದೀವಿ. ನಾವು ಒಂದೇ ತಪ್ಪಲೆ ತಗೊಬಂದಿರೋದು, ಗೊಜ್ಜಿಗೆ ಸಪ್ರೇಟ್ ಏನು ತಂದಿಲ್ಲ. ಯಾವ ಥರ ಮಾಡ್ತೀವಿ ಏನು ಅಂತ ನಿಮಗೂ ತೋರಿಸ್ತೀವಿ. ಇದೆ ಕರಿಬೇವಿನ ಸೊಪ್ಪು, ಚೆನ್ನಾಗೈತೆ, ಫ್ರೆಶ್ಶು ನಾಟಿ ನಾಟಿ ಕರಿಬೇವು ಅಲ್ಲ.
ಗಮ್ಮಂತವ್ರೆ.
ನಿನ್ನ ಮೂಗೆ ಏನೋ ನುಗ್ಬಿಟ್ಟೈತೆ. ಒಂದೆರಡು ಕಡೆ ಸಾಕು ಬಾ.
ಹಾವು ಹಾವು ಹಾವು
ಇಲ್ಲಿ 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 ಮರದ ಮೇಲೆ.
ಈಗ ಗೊತ್ತಾಯ್ತು ಬಿಡುವೆ. ಇದೇನು ಮರಕ್ಕೆ ಕತ್ತೈತಲ್ಲ ಹಾವು.
ಅದಕ್ಕೆ ಮರದಲ್ಲೋಗಿ ಕುತ್ಕೋಬಾರ್ದು ಅನ್ನೋದು.
ಅಲ್ಲ, ನಾನು ಈಗ ಮಾವಿನ ಮರದ ಅಂಡಲ್ಲಿ ಮಾವು ಏನದು ಮಾವನ ಸೊಪ್ಪು ಎತ್ಕೊತು, ಮಾವನ್ ಸೋರೆ ಎತ್ಕೊಬರ್ಬೇಕು. ಗಾಬರಿಗೆ ಮಾತೇ ಬರ್ತಾ ಇಲ್ಲ. ಏನು ಅಪಾಟಿ ಅದೇ ಮರದ ಮೇಲೆ ಕತ್ಬಿಡ್ತಲ್ಲವಾ.
ಅಪ್ಪ ಅಣ್ಣನ್ ನೋಡ್ಕೊ ಇದನ್ನ ಅನ್ಬೇಕು ಸಿಮುಲ್ಲ.
ನಮ್ಮ ಅವ್ವ ಹಾವು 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 ನಮ್ಮ ಕೈ ಕಾಲಗಳಿಗಿಟ್ಲವ್ವ ಮರದ ಮೇಲೆ ಕತ್ತಿ ಹಂಗ ಸದ್ಯ ಇಲ್ಲಿಗೆ ಬರ್ಲಿಲ್ವಲ್ಲವ.
ಏ ಆದ್ರೂ ಮರದಲ್ಲಿ ಹೋಗಿ ಕುತ್ಕೋತದು.
ಏ ಬಾಯ್ ತೆಗೆ.
ಅದಕ್ಕೆ ಮರದಲ್ಲಿ ಹೋಗಿ ಕುತ್ಕೋಬಾರ್ದು ಅಂತ ಅನ್ನೋದು.
ಈ ಒಂದು ಅಪ್ಪ ಈಗಲ್ಲ, ಸುಮಾರು ದಿನಗಳೇ ಮಾವಿನ ಮರದಲ್ಲಿ ನಾಗರಹಾವ ಅದು ಎಂಥವ ದಪ್ಪದು ಅಲ್ಲಿ ಹತ್ಬಿಟ್ಟಿತ್ತು ಮೇಲ್ಗಡೆ.
ಇದೆಂತೆ ಅವ್ವ, ನನಗೆ ಅದು ಭಯನೇ ಆಗೋಯ್ತು.
ನನಗೆ ಏನಪ್ಪ ಲೈವಲ್ಲಿ ನೋಡ್ಬಿಟ್ಟೆ ಮೈಯೆಲ್ಲ ಜುಮ್ಮಂತ ಇದೆ. ಕಾಣಿಸ್ತಾ ಏನೋ ಗೊತ್ತಿಲ್ಲ, ವೀಡಿಯೋಗೆ ರೆಕಾರ್ಡ್ ಆಯ್ತಾ ಏನೋ. ಹೂ
ಯಾರದ ಚೆಲ್ಲಿರೋದಂಟೆ ಆ ಕಡೆ?
ಕಾರಣರು
ಅದು ಅವ್ರಿಗೆ ಸೇರ್ಕತ್ತೆ.
ಸಾಕನೆ ಕರ್ಬೇವು ಸೊಪ್ಪು ಸಾಕ ಕರ್ಬೇವು.
ಇದು ಶಿವಪ್ಪಣ್ಣರೇನ.
ಹ್ಞೂ
ಎರಡು ಒಂದೇ ಕಡ್ಡಿಯಲ್ಲೇ ಕಿತ್ಕೊಬಂದಿದ್ದು. ಸವ ಅತಿಸು ಒಲೆಯ.
ಆಂಟಿ, ಈಗ ಎರಡವಲ್ವ ಇವು? ಎರಡು ಎರಡು ಅವರವೇನಾ ಬೇರೆ?
ಅಯ್ಯ ಯಾರ್ದಾರ ಆಗಲಿ ಬಿಡು, ನಿನಗೇನಾಗಬೇಕಿತ್ತು ಮರಗಿತ್ತಿ?
ರೆಡಿ ಮಾಡ್ಕೊಂಬಂದೆ ಕೂದಿ ಕೂದ್ ರೆಡಿ ಮಾಡ್ಕೊಂಡ್ ಬಂದಿದ್ಯಾ?
ಹಾಂ, ಇಲ್ಲ, ಇವತ್ತು ನಾನೇ ಕುಯ್ಕೊಂಡು ಸ್ಪೆಷಲ್ ಆಗಿ.
ಇಲ್ಲ ಈಗ ಕುಯ್ತೀನಿ ನಾನು ಪಟ ಪಟ ಅಂತ ಕುಯ್ ಕೊಡ್ತೀನಿ.
ಹಸ್ಬಿಟ್ಟು
ಹೌದಲ್ವೇ? ಕುಯ್
ಏ ಹೋಗಿ ಕುಯ್ಯಾಗ ಹೋಗಿ ಕುಯ್ ನಡಿ ನೀನು.
ಕುಯ್ಯ ರೂಪಿ. ನೋಡಿ ಫ್ರೆಂಡ್ ಹೆಂಗೆ ಆಡ್ತಾಳೆ ಅವಳು. ನನಗೆ ಹಾವು ನೋಡ್ಬಿಟ್ಟು ಅಪ್ಪ ನಂಗೆ ಹಾವು ಅಂದರೆ ಮೊದಲೇ ಭಯ. ಅವ್ವ ಬೇರೆ ಹಾವು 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 ಅಂದ್ಬಿಟ್ಲೆ ಪುಕ್ಕು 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 ಅಂತೈತೆ.
ಇವಾಗ ಬೇಗ ಬಾ.
ಅಲ್ಲೇ ಅದೇ ಮರದಲ್ಲಿ ತಾನೇ ಅಂದೆ ಲವ್ವ.
ಸುಮ್ಗಿರು ಯಾಕೆ ಅದೇನೋ ಅಂತಾರಲ್ಲ, ಬೀದಿಲಿ ಹೋಗಿರೋ ಮಾರಿನ ಏನೋ ಅದೇನೋ
ಪಾಪ ಹತ್ರ ಅದ್ರ.
ಮೈ ಮೇಲೆ ಬೀದಿಲಿ ಹೋಗು ಮಾರಿನ ಮೈ ಮೇಲೆ.
ಗಾದೆ ಹೇಳವ ಗಾದೆಯ. ಹಾಂ, ಮೈ ಮೇಲೆ ಎಳ್ಕೊಂಡಂಗೆ ಆಯ್ತದೆ ಅಲ್ಲ. ಹೆಂಗೋ ಸುಮ್ಗೆ ಅದೆಲ್ಲ ನಾವು ಮಾಡ್ಕೊಂಡು ಬೇಗ ಹೊರಡುವ.
ಮೇಲೆ ಕೂತಿರ್ತದೆ ಲವ್ವ.
ಯಪ್ಪ ಅಲ್ಲ, ನವಿಲ ಅವೆಲ್ಲ ಇಲ್ಲಿ ನವಿಲು ತಿಂತದೆ ಅಂತಾರಲ್ಲ ಇಲ್ಲ
ನವಿಲು ಕೆಳಗಡೆ ಓಡೋದಿದ್ರೆ ಹಿಡ್ಕೋತದೆ ಅಂತಾನೆ ಅದ್ ಮೇಲೆ ಇರೋದು.
ಓ ಹೌದು ನೋಡು, ಹಾವುಗೂ ಗೊತ್ತಾಗೋದಲ್ಲ. ಐಡಿಯಾ ಐಡಿಯಾ ಹಾವುಗಳಿಗೂ.
ಅವಸರ ಜೀವ ಅಲ್ವೇ ಅದು ಪಾಪ.
ಹ್ಞೂ ನ್ಯಾತಾಡ್ತಾಯಿತ್ತು ಮ್ಯಾಲ್ಗಡೆ ಕೆಳಗೆ ಬಿದ್ದೈತೆ, ಮ್ಯಾಲ್ಗಡೆ ಇದ್ದದ್ದು.
ಕೆಳಗಡೆ ಇದ್ದಿದ್ದು ಕೆಳಗೆ ಬಿದ್ದೈತಿದ್ ಇತ್ತಲ್ಲ, ಅದಕ್ಕೇನೋ ಇನ್ಕಿದ್ದು ಇದು ಮಾಡ್ಬಿಟ್ಟು ಬಂದ್ಬಿಡ್ತಲ್ಲ.
ಹಾಂ
ಮೋಸ್ಟ್ಲಿ ಮಲಗಿತ್ತು, ಗೊರಕೆ ಹೊಡ್ಕೊಂಡು ಎಲ್ಲೋ ಕನ್ಸ್ ಕಾಣ್ತಾ ಎಲ್ಲೋ ಬೀಳ್ಕೋಗಿ ಇಲ್ಲಿ ಬಿದ್ದುಬಿಡೋದು.
ಹ್ಞೂ ಎಲ್ಲ ಬೀಳಕಲ್ಲ ಮೇಲೆ ಇದ್ದದ್ದಂತೆ ಅದು.
ಅದೇ ಗೊತ್ತಾಯ್ತು, ಕನ್ಸಲ್ಲೆಲ್ಲ ಬೀಳ್ತಿತ್ತು.
ಈಗ ಬನ್ನಿ ಈಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಅದ್ರ ಪಾಡಿಗೆ ಅದು ಮೇಲೆ ಐತೆ. ನಾವು ಅದಕ್ಕೆ ತೊಂದರೆ ಮಾಡಲಿಲ್ಲ ಅಂದರೆ ಸುಮ್ಮನೆ ಇರ್ತದೆ. ನಾವು ತೊಂದರೆ ಮಾಡಿದ್ರೇ ಅದು ನಮ್ಗೆ ತೊಂದರೆ ಮಾಡೋದು. ಈಗ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ಟು ಇಲ್ಲಿ ನಾವು ಏನು ಮಾಡ್ಕೋಬೇಕು ಅದನ್ನ ಮಾಡ್ಕೊಳ್ಳುವ.
ಕಲ್ಸ್ಬಿಟ್ಲು ಕಣೆ.
ಏನೋ ಗುಸು ಗುಸು ಅಂತ ಮಾತಾಡ್ತಾರೆ ಇಬ್ರು.
ಬಾ ಬೇಗ ಬೇಗ ಆಯ್ತು.
ಆಯಿತು, ಕಟ್ ಮಾಡ್ಕೊಳ್ಳುವ, ಮಾಡು ನೀನು.
ತೊಳಿಬೇಕು ತೊಳಿಬೇಕು.
ತಲೆ ತಿನ್ನು ಪಾರ್ಟಿ ಇವಳು. ಇವಳ ಯಾರೂ ಇಲ್ಲ, ಅದಕ್ಕೆ ಇವಳು ಒಬ್ಳೆ ಫ್ರೆಂಡು ಅಂತ ಎತ್ತಾಕ ಬರೋದು. ಇನ್ನು ಯಾರು ಇದ್ದಿದ್ರೆ ಇವಳು ತಳ್ಬಿಟ್ಟು ಎತ್ಕೊಬರುವೆ. ಇವಳು ಒಬ್ಳೆ ಇರೋದೆಲ್ಲ ಗಂಟು ಹಾಕೊಂಡಿರೋದು, ಅದಕ್ಕೆ ಇವಳು ಒಬ್ಳೆ ಎತ್ಕೊಬತ್ತೀನಿ.
ಏ ಬಾ ಬಿರ್ಬಿನಿ.
ನೋಡ್ರಿ ಯಾವಿಲ್ಲ ಐತೈತೆ, ಬಾಯಿ ಬಂದ್ಬಿಟ್ಟೈತೆ, ಅದು ಇಳಗಿ ಎಲ್ಗೋ ಹೋಯ್ತೈತೆ.
ವಾ, ಇಲ್ಲೇ ಹೋಯ್ತೈತೆ.
ಇರೇ ಹ್ಞೂ ಕಾಣಿಸ್ತದೆ.
ಕಾಣಿಸ್ತಾ ಇದ್ದದೆ,
ಯಪ್ಪ ಯಪ್ಪಟ್ಟಿ ಅದೇ ನೋಡು.
ವಿಡಿಯೋ ಕಾಣಿಸ್ತಾ ಇದ್ದದೆ.
ಹ್ಞೂ
ಕ್ಲಿಯರಾಗಿ ಕಾಣಿಸ್ತೈತಾ?
ಹ್ಞೂ ನೋಡಲ್ಲಿ
ಓ, ನೋಡ್ಕೊಬತ್ತೆ ನಮ್ಮನ್ನ.
ಏ ಏನು ಹಂಗೋಯ್ತೈತೆ?
ಹೊಂಟೋಯ್ತು ಹೊಂಟೋಯ್ತು ಹೊಂಟೋಯ್ತು.
ಏ ಏನು ಅಷ್ಟು ಉದ್ದ ಅದೇ ಮದು.
ಯವ್ವ, ಸೀಮೆ ಹುಲ್ಗೆ ಹೋಯ್ತದೆ.
ಸೀಮೆ ಒಳಗೆ ಹೋಯ್ತಿದ್ಯಾ?
ತಾತನ ನೋಡ್ಕೊ ಕೂಗಿ ಅನ್ಬೇಕು.
ಅಂದ್ರೆ ನಾಗರಾವ್ ಅಂತ ಇದು ಪಳ ಪಳ ಅನ್ಸುತ್ತಾನೆ.
ಹ್ಞೂ
ಇವತ್ತು ನಮ್ಮವ್ವ ಇರೋದಕ್ಕೆ ನಮಗೇನು ಕೆಲಸ ಇಲ್ಲ, ನಾವು ಫ್ರೀಯಾಗಿ ಕೂತಿದ್ದೀವಿ. ಇಲ್ಲಿ ರೂಪನೂ ಫ್ರೀಯಾಗಿ ಕೂತಾವಳೆ, ಇಲ್ಲಾಂದರೆ ಅವಳು ಅಡುಗೆ ಮಾಡೋಳು. ಇಲ್ಲಿ ನಾನು ಫ್ರೀಯಾಗಿ ಕೂತಿದ್ದೀನಿ. ನಮ್ಮವ್ವನೇ ಇವತ್ತು ಡಿಫ್ರೆಂಟಾಗಿ ಚಿತ್ರಾನ್ನ, ಅದು ನಮ್ಮ ಅವ್ವನ ಅಡುಗೆ ಅಲ್ಲ, ನಮ್ಮದೇ. ನಾವು ಒಂದು ಕಡೆ ತಿಂದಿದ್ವಿ, ಚೆನ್ನಾಗಿತ್ತು. ಅದಕ್ಕೆ ಸ್ಕೂಲಲ್ಲೇ ತಿಂದಿದ್ವಿ.
ಎಲ್ಲೂ ಅಲ್ಲ, ಸ್ಕೂಲಲ್ಲಿ.
ಅದು ಹಂಗೆ ಮಾಡಿದರು ಇದ್ರ ಥರ. ಏನಂದರೆ ನಾರ್ಮಲ್ ತೋರಿಸ್ತೀವಲ್ಲ ನೋಡಿ, ನಾನೇ ಬಾಯಿ ಮಾತಲ್ಲಿ ಹೇಳೋದ್ಕಿಂತ ಅಲ್ಲಿ ನೋಡಿದ್ರೇ ಸರಿಯಾಗುತ್ತೆ. ನನ್ನ ವಯಸ್ಸು ಅದು ಹೆಂಗೆ ಕೇಳಿಸಿದ ಏನೋ ಗೊತ್ತಿಲ್ಲ, ಎಡಿಟ್ ಮಾಡ್ಬೇಕಾದ್ರೆ ನೋಡಬೇಕು ಅಲ್ವಾ. ರೂಬಿ ಇದು ನಂದು ಒಂದು ಅಳಿಲು ಸೇವೆ ಇರಲಿ ಅಂತ ಸೋದೆ ಮುರ್ಕೊಡ್ತಾಳೆ.
ಇವಾಗ ಅಲ್ಲೇ ಹೋಗ್ತದೆ.
ನೋಡ್ಕೊತಾ ಇದೆ ನಾಯಿ. ನಮ್ಮ ಟಾಮಿ ಇದ್ದದಕ್ಕೆ ಚೆಂದ ಆಯಿತು ನೋಡಿ ಹೆಂಗೈತೆ ನಮ್ಮ ಹೊಲ ಇಲ್ಲಿ.
ಕೊಡುವಂತೆ ತಪ್ಪನ
ಇಲ್ಲಿ ಹೆಂಗ ಈ ಥರ ಮಾಡಿದ್ರೆ ಚಂದ. ಅದಕ್ಕೆ ನಾವೇನು ಬರ್ತಿರ್ಲಿಲ್ಲ ಇಲ್ಲಿ ಹೊಲ್ತಕ್ಕೆ ಅಂದರೆ ನಾವು ನಾವೇ ಬರಬೇಕಲ್ಲ. ಹಿಂಗೆ ಹಾವು ಗೀವು ಏನಾರು ಓಡಾಡಿದಾಗ ನಮ್ಗೆ ಬೇರೆ ಹಾವುಗಂಡ್ರೆ ಭಯ, ಅದಕ್ಕೋಸ್ಕರ ನಾವು ಒಬ್ಬೊಬ್ಬರೇ ಬರ್ತಿರ್ಲಿಲ್ಲ. ಇವತ್ತು ನಮ್ಮ ತಾಯಿ ಮಾವನ ಎತ್ತಕ ಬಂದಿದ್ದೀವಿ. ನಮ್ಮ ಗೌರಮ್ಮ ಏನೋ ಕೆಲಸ ಆಯಿತು ಅಂತ ಬೇರೆ ಕಡೆ ಹೋಗಿದ್ದಾರೆ. ನಮ್ಮ
ನನಗೆಲ್ಲ thank you.
ಅಕ್ಕ ಮತ್ತು ನಮ್ಮ ಅಕ್ಕನ ಮಗ ಮನೇಲೇ ಅವರೇ. ಅದಕ್ಕೆ ಬೇಗನೆ ಮಾಡಿಕೊಂಡು ಹೋಗಬೇಕು ಅಂತ ತಯಾರಿ ಮಾಡ್ಕೋತಾ ಇದ್ದೀವಿ. ಏನು ಸಿಂಪಲಾಗಿ, ಅದಕ್ಕೇ ಸಿಂಪಲಾಗಿ ಮಾಡೋದು. ಇದೇನಾರ ಜಾಸ್ತಿ ವ್ಯೂಸು ಮತ್ತು ಲೈಕ್ ಕಮೆಂಟ್ ಬಂತು ಅಂದರೆ ಇನ್ನೊಂದು ರೆಸಿಪಿ ಮಾಡ್ತೀವಿ. ಬೇರೆ ಏನಾರ ಏನು ಮಾಡಬೇಕು ಅಂತ ನೀವೇನೇ ಕಮೆಂಟ್ ಮಾಡಿಬಿಡಿ, ಏನು ಮಾಡಬೇಕು ನೆಕ್ಸ್ಟು ಹೊಲ್ತಾವು ಅಂತ ಮಾಡ್ತೀವಿ. ಈ ಒಬ್ಬೊಬ್ಬರೇ ಇಬ್ಬೊಬ್ಬರೇ ಬರೋಲ್ಲ, ಕರ್ಕೊಬಂದ್ರೆ ನಾಲ್ಕು ಜನ ಬರ್ತೀವಿ. ನಮ್ಮ ಗೌರಮ್ಮ ಕರ್ಕೊಬಂದ್ರೆ ಏನೋ ಒಂಥರ ಧೈರ್ಯ ಅಲ್ಲ.
ಗೌರಮ್ಮ ಮುಂದೆ ಧೈರ್ಯ
ಹ್ಞೂ ಗೌರಮ್ಮ ಸುಮ್ಮನೆ ಕುತ್ಕೊಳ್ಳೋದಂತೂ ಕುತ್ಕೊಳ್ಳೋದು, ಅಲ್ಲಿ ಇಲ್ಲಿ ಓಡಾಡ್ತಾ ಇರೋದು, ಅದು ಇದು ನೋಡ್ತಾ ಇರೋದು ಹಂಗೆ ಮಾಡ್ತಾಳೆ.
ಓಡಾಡ್ತಾ ಇರೋದು.
ನಮಗೂ ಏನೋ ಒಂಥರ ಧೈರ್ಯ ಇರ್ತದೆ, ಹಾಗೆ ಮಾಡ್ಬೋದು. ಈ ಸಲ ಇವತ್ತು ಕರ್ಕೊಬರ್ಬೇಕು ಅಂತಲೇ ಅಂದ್ಕೊಂಡಿದ್ದದ್ದು, ಬೇರೆ ಕಡೆ ಹೋಗೈತೆ, ಮನೆ ತಾವು ಇಲ್ಲ. ಈಗ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಬೇಕು ಅಂತ ಕಮೆಂಟ್ ಮಾಡಿ, ಜಾಸ್ತಿ ಲೈಕ್ ಕೊಡಿ. ನೆಕ್ಸ್ಟು ರೆಸಿಪಿ ಮಾಡ್ತೀವಿ ಹೊಲ್ತವೆ. ನಮಗೂ ಹೊಲ್ತ ಮಾಡಬೇಕು ಅಂತ ತುಂಬ ಇಷ್ಟ, ಆದರೆ
ಬೆಂಗಳೂರಿಗೆ ಹೋಗಿ ಕೂತಿರ್ತಾಳೆ.
ಏನು ಮಾಡಬೇಕು ಅಂತ ರೆಸಿಪಿ ಗೊತ್ತಾಗೋದಿಲ್ಲ.
ಸಾಸಿವೆ ತಂದಿದ್ಯಾ?
ಹಾಂ, ಪಾಕೆಟಲ್ಲಿ ಅವೇ ನೋಡವ ಅದು ಬ್ಯಾಗು. ಈ ಬ್ಯಾಗಲ್ಲಿ ಉಪ್ಪು, ಅರ್ಶಿನದ ಪುಡಿ ಮತ್ತು ಸಾಸಿವೆ ಎಲ್ಲ ಹಾಕಿದ್ದೀನಿ. ನಮ್ಮವ್ವ ಇವತ್ತು ಚಟ್ಪಟ್ ಚಟ್ಪಟ್ ಒಗ್ಗರಣೆ ಕೊಡ್ತಾಳೆ.
ಎಲ್ಲ ಇದು ಕರ್ಬೇವಿನ ಸೊಪ್ಪು.
ಏನು ಇಲ್ಲಿ ಕವರ್ ಹತ್ರ ಬನ್ನಿ, ತೋರಿಸ್ತೀನಿ ಹತ್ರದಿಂದ.
ಎಣ್ಣೆ ಬುಟ್ಟಾ ಸಾಕಾಯ್ತದ ಎಣ್ಣೆ?
ಹ್ಞೂ ಹ್ಞೂ.
ಅಯ್ಯ ಬಾಕ್ಸ್ ಹುಡುಕಿ ಸಾಕಾಯಿತು. ಏಲಕ್ಕಿ ಕಾಯಿ ಏಲಕ್ಕಿ ಕಾಯಿ ಬಾಕ್ಸ್ ಎಲ್ಲ ಎತ್ತಾಕ್ಬಿಟ್ಟು.
ಏನಮ್ಮ ಹಿಂಗೆ ಹಾಕೊಂಡ್ಬಂದೆ?
ಏ ಬಜ್ಜಿದು ಕಣ ಹಾಕು. ಎಣ್ಣೆ ರೇಟ್ ಜಾಸ್ತಿ ಆಗಿದೆ ಅಮ್ಮ, ಬಜ್ಜಿದು ಅಷ್ಟೇ ಅದು.
20 ರೂಪಾಯಿ ಜಾಸ್ತಿ ಆಗೋದಲ್ಲ.
ಹ್ಞೂ, ನೆನ್ನೆ ಬಜ್ಜಿ ಮಾಡಿದ್ರಲ್ಲ, ನೆನ್ನೆನೋ ಮೊನ್ನೆನೋ ಬಜ್ಜಿ ಮಾಡಿದ್ರು, ಅದ್ರದ್ದು ಎಣ್ಣೆ ಐತಲ್ಲ ಅದನ್ನ ಬಿಟ್ಕೊ ಬಂದಿದ್ದೆ.
ನಾನು ಹಾಕ್ತೀನಿ ಸಾಸಿವೆನ.
ಚಟ್ಪಟ್ ಚಟ್ಪಟ್ ಅನ್ನಿಸ್ತು,
ಬಿಡು.
ಚಟ್ಪಟ್ ಡುಡುಮ್. ಹಾಕಾಕ್.
ಬಟ್ಟೆ ತರ್ಲಿಲ್ವೇ ಕೈಗೆ ಹಿಡ್ಕೊದು?
ವಾ,
ಅವಳು ಎಂಥದಂತ ಗೊತ್ತಿಲ್ವಂತೆ ನಿಮಗೆ?
ಸ್ಕಲ್ಟ್ ಬಿಚ್ಕೊಡ್ಲಾ?
ಬಿಚ್ಕೊಡು.
ಸರಿ.
ಇಲ್ಲಿ ಇಲ್ಲಿ ತೊಳ್ಕೊ.
ಈಗ ಎಣ್ಣೆ ಬಿಟ್ಟಿದ್ದೀವಿ, ಕಾದ್ಮೇಲೆ ಸಾಸಿವೆ ಕಾದಿದ್ವಿ ಎಣ್ಣೆ.
ಹ್ಞೂ.
ಈಗ ಸಾಸಿವೆ ಹಾಕೊಂಡ್ವಿ, ಕವರ್ ಹಾಕು, ಕರ್ಬೇವು ಹಾಕು,
ಫಟ್ ಫಟ್ ಬಿಡು.
ಚಟ್ಪಟ್ ಬಿಡು.
ಅಲ್ಲಿದ್ದದೆ ಕೊಡ್ತೀನಿ. ಏನು ಊರಿಗೆ ಓ ಇಲ್ಲೇ ಅದಲ್ಲ.
ಅಲ್ಲೇ ನಿನ್ನ ತೊಡೆ ಮೇಲೆ ಮಡಗಿದ್ದೀನಲ್ಲ.
ಈಗ ಇಲ್ಲಿ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಹಣ್ಣ ಕುಯ್ಕೊಂಡಿದ್ದೀವಿ. ನಿಂಬೆಹಣ್ಣು ಎತ್ಕೊ ಬಂದಿದೆ, ಇದದಾ?
ಹ್ಞೂ, ಕಡಲೆ ಬೀಜ ಅವೆಲ್ಲ ಇಟ್ಕೊಂಡು.
ವಾ, ಅಯ್ಯೋ ಕರ್ಮ, ದುರ್ವಿಧಿಯೇ.
ನೀವು ಹೋಗಿ ಹೋಗಿ ಎಡಬಿಡಿ ಹಿಂಗೆ ಹಿಂಗೆ ಹೇಳ್ತಿರಲ್ಲ. ಎಲ್ಲ ಏನಾದ್ರು ಒಂದು ಯೂಸ್ ಮಾಡ್ಕೊಂಡು ಬಂದಿರ್ತಾವೆ ಯಾವಾಗಾದ್ರೂ.
ಓ, ಕಡಲೆಬೇಳೆ ಕಡಲೆ ಬೀಜ ಮರ್ತ್ಕೊ ಬಂದ್ಬಿಟ್ಟಿದ್ದೀನಿ.
ನೀವು
ಅಡ್ಜಸ್ಟ್ ನಾವೇ ಅಲ್ವೇ ಇರೋದು, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಹಚ್ಕೊಂಡಿರೋ ಅಂತಹ ಈರುಳ್ಳಿ ಹಾಕ್ಕೊಂಡಿದ್ದೀವಿ.
ಅದು ಯಾವಾಗ ಹಸ್ಕೊಂಡಿತ್ತು?
ಹಚ್ಚಿರುವಂಥ ಈರುಳ್ಳಿ ನಾನು ಹಾರ್ಕೊಳಕ್ಕೆ ಇವಳೇ ಸಾಕು.
ಯಪ್ಪ ಆಂಟಿ ಮುಳ್ಳು.
ಹ್ಞೂ.
ಇವತ್ತು ನಮ್ಮ ಅವ್ವನ ಕೈಯಿನ ಅಡಿಗೆ. ಅಯ್ಯೋ, ನಾವು ಅವ್ವ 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 ಅಂತ ರೂಢಿ ಆಗ್ಬಿಟ್ಟು, ಅಂದರೆ ನಾವು ಮಾತಾಡೋ ಭಾಷೆನೇ ಇದು, ನಾವು ಹಿಂಗೆ ಮಾತಾಡೋದು ಅಲ್ವವ್ವ?
ಪುನಃ ಅಲ್ವವ?
ಅಲ್ಲಿ ಅವ್ವ ಅವ್ವ ಅಂತಲೇ ಇರ್ತೀನಿ ನಾನು. ನನ್ನ ವೀಡಿಯೋಗಳಲ್ಲೆಲ್ಲ ಅವೇ ಜಾಸ್ತಿ ಇರೋದು.
ಅದು ಬೆಂಗಳೂರಲ್ಲಿ ಮಾತ್ರ.
ನನ್ನ ಮಮ್ಮಿ ಗಿಮ್ಮಿ ಅನ್ನೋ ಸೀನಿಲ್ಲ ಅಲ್ವವ್ವ?
ಹ್ಞೂ
ಅವ್ವ, ಓನ್ಲಿ ಅವ್ವ.
ಅಲ್ವವ್ವ? ಅವ್ವ.
ಅವ್ವ ಇಸ್ ಅಮ್ಮ, ಮಮ್ಮಿ is ದೆವ್ವ. ಹೆಂಗೆ ನಾವು ಅಲ್ವೇ ನೀನು ನಿಮ್ಮ ಅವ್ವನ ನಿಮ್ಮ ಅವ್ವನೇ ಅಂತಲೇ ತಾನೇ ಕರೆಯೋದು?
ನೀನು ಎಲ್ಲಾರನ್ನೂ ಹಾಗೆ ಕರೀದು.
ಹಾಂ, ನಂಗೆ ಗೌರಮ್ಮನೂ ಅಷ್ಟೇ, ಅಮ್ಮ ಅಜ್ಜಿ ಅಂತ ಅನ್ನೋದಿಲ್ಲ, ಅವ್ವನೇ ಅನ್ನೋದು. ನಾನು ಎಲ್ಲರೂ ಅಷ್ಟೇ ಅವ್ವ ಅಂತ ಅಂತೀನಿ, ಒಬ್ಬೊಬ್ರನ್ನ ಅಜ್ಜಿ ಅಂತಲೂ ಕರಿತೀನಿ,
ಯಾರನ್ನ? ಚೌಡವನ್ನ ಚೌಡವ ಅಂತಾನೆ ಕರಿತೀವಿ.
ಚೌಡವ್ವ ಅಂತಲೇ ಕರಿತೀನಿ, ಅನೂರವ್ವನ ಅನೂರವ್ವ ಅಂತಲೇ ಕರಿತೀನಿ. ಬೇರೆ ಯಾರಾರ ಈ
ಏ ಪು ಪು ಏನಪ್ಪ ಅವಳು ಪುಡ್ತಾಯಮ್ಮ.
ಪುಟ್ಟಮ್ಮನ ಅಜ್ಜಿ ಅಂತೀನಿ, ಪುಟ್ಟಮ್ಮನ ಆಂಟಿ ಅಂತೀನಿ.
ಆ ಆಂಟಿನೇ ಆಂಟಿ ಅಂತ ನೀನು ಆಂಟಿ ಅನ್ನಿಕ್ಕಿದ್ರೆ.
ಹ್ಞೂ, ಒಟ್ಟಲ್ಲಿ ಹಂಗೆ ಅನ್ನೋದು. ಹಳ್ಳಿ ಭಾಷೆಯಿಂದ ಹಳ್ಳಿನೇ ಮಾತಾಡೋದು ನಾವು.
ನಾವು ಸಿಟಿಲಿದ್ರು ನಾವು ಹಳ್ಳಿ ಭಾಷೆಲೇ ಮಾತಾಡೋದು. ಸಿಟಿಲಿದ್ದು ಅವನ್ನ ಮಮ್ಮಿ ಅಂದ್ಕೊಂಡು ಅಪ್ಪನ ಪಪ್ಪ ಅಂದ್ಕೊಂಡು ಇರೋಕ್ಕಾಗಲ್ಲ ನಾವು, ಅಲ್ವವ? ಓನ್ಲಿ ಅವ್ವ ಅಲ್ವವ? ಇದೇ ಒಂದು ವಿಡಿಯೋ ಆಗೋಯ್ತದ ಲೆಂತಿ, ನಾವು ಬಂದಿರೋ ವಿಷಯ ಮರ್ತ್ಕೊಂಡು. ಯಾಕವ್ವ ಗ್ಯಾಸ್ ಉರಿತಾ ಇಲ್ವಾ? ಹೊಸಿ ಜೋರಾಗಿ ಕುತ್ಕೊ ಕೊಟ್ಕೋ. ಅವ್ವನ ಮೈಂಡ್ ವಾಯ್ಸು ಬೈಕತ್ತ ಬಿದ್ದಿರ್ತಾಳೆ. ನಮ್ಮ ರೂಪಿ ಸೋದೆ ಮುರಿಕತ್ಲಿ ಇವತ್ತಿದ್ದೆ, ನಾನು ಮುರಿಬೇಕಿತ್ತು. ಒಂದು ಪಾವ್ ತಂದಿದ್ದೀವಿ ಈಗ ಚಿತ್ರಾನ್ನ ಅಥವಾ ಅಕ್ಕಿನ. ನಿಮಗೂ ಹೊಸಿ ಕಾಮಿಡಿ ಇರಲಿ, ನೋಡೋರಿಗೆ ಸುಮ್ಮನೆ ಅಡುಗೆನೇ ಹೊಲನೇ ತೋರಿಸಿದ್ರೆ ಬೋರ್ ಆಯ್ತದೆ ಅಂತ ನಾವು ಕಾಮಿಡಿ ಮಾಡೋದು. ಏನಾರ ಬೇಜಾರಾಗಿದ್ದರೆ ತಪ್ಪಿದ್ರೆ ಕ್ಷಮೆ ಇರಲಿ ಅಲ್ವೇನೆ? ನೀನು ಕ್ಷಮೆ ಕೇಳಮ್ಮ ನಮ್ಮ ವ್ಯೂವರ್ಸ್ಗೆ. ಕಿಂಡಲ್ ಕಿಂಡಲ್ ಮಾಡ್ತಾರೆ ನಮ್ಮನ್ನ ಇಲ್ಲಿ ನಮ್ಮ ಮನೇಲಿ ಎಲ್ಲರೂ ಹಂಗೆ. ಜೋಕ್ಸ್ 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 ಫ್ಯಾಮಿಲಿ. ಅದ್ಯಾವುದೋ ಇದನ್ನ ನೋಡಿದೆ ಕಣ, ಮೂವಿ, ಶಾರ್ಟ್ ಮೂವಿ ನೋಡಿದೆ ಯೂಟ್ಯೂಬಲ್ಲಿ, ನಮ್ಮದು ಜೋಕ್ಸ್ ಫ್ಯಾಮಿಲಿ ಅಂತಾನೆಲ್ಲ ಹಂಗಾಯ್ತು.
ಸಾಕಂಟೆ ಸೋದೆ.
ನೀನು ಸೋದೆ ತುರ್ತಿದ್ಯಲ್ಲ, ಹತ್ತಾನೆ ಇಲ್ವಲ್ಲ?
ಏಯ್, ಕಬ್ಬಿ ಬಡತದೆ.
ಅಯ್ಯೋ ನಿನ್ನ.
ನಾನು ಪುಳ್ಳೆ ಎಲ್ಲ ಹಾಕಿರೋದು.
ಅಕ್ಕಿ ತೊಳ್ದಕ್ಕೂ ಗೋಸಿ ಹಾಕಲಿಲ್ಲ ಏನು?
ದೌರ್ಜನ್ಯ ಮಾಡ್ತಾಳೆ. ಏನು ತೊಳ್ದು ಹಂಗೆ ಹಾಕವ.
ಏಯ್
ತಟ್ಟೆ ಇಲ್ವೇನೆ?
ಥೂ, ಇವನ್ನೆಲ್ಲೂ ಕರ್ಕೊ ಹೋಗ್ಬೋದು.
ಅಯ್ಯೋ, ನಾನು ಇವತ್ತು ಎಲ್ಲ ಮರ್ತ್ಕೊಂಡೆ ಬಂದಿದ್ದೀನಿ ಕಣ, ಹಾಕು.
ಎಲ್ಲ ಅಲ್ಲ, ನೀನು ಯಾವಾಗಲೂ ಇದೆ ನಿಂದು.
ಯಾಕೆ?
ಏನು ಯಾಕೆ? ಹೋಗಲ್ಲ, ಸೋದೆ ಎತ್ಕೊ ಬರೋಗಲ್ಲ ಹೋಗಿ.
ಹ್ಞೂ, ನಾನು ಹೋಗಲ್ಲ ಕಣಪ್ಪ.
ಸಾಕಂಟಿ.
ಮೊದಲೇ ಯಾವ ನೋಡಿದ್ದೀನಿ, ತಿರುಬಲ ಹೋಗಿ ನೋಡು ಅಂತ.
ಸಾಕು ಕಣ, ಬರ್ತೀನಿ ಇಪ್ಪತ್ತು ಇನ್ನೂ ಅವಲ್ಲ.
ಇದೆಲ್ಲ ಇನ್ನೂ ಇಲ್ಲವೇ?
ಇಲ್ಲೇ ಎತ್ಕೊ ಬಿಡು, ಇಲ್ಲೂ ಅವಲ್ಲ.
ಈಗ ರುಚಿ ಆಗ್ತಿದ್ದದೆ, ಉಪ್ಪು ಹಾಕ್ತಾಯಿವ್ರೆ. ಈಗ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನಾನು ಸ್ಕರ್ಟೇ ಬಿಚ್ಕೊಟ್ಬಿಟ್ಟಿದ್ದೀನಿ ನಮ್ಮ ಅವನಿಗೆ. ಮಳೆ ಬರುವಂಗೆ ಆಗೋಯ್ತಲ್ಲ ಓ, ನೋಡಿ ಮಳೆ ಬರುವಂಗೆ ಆಗೋಗೈತೆ ವೆದರು. ಇವತ್ತು ಬೆಳಗ್ಗೆನೇ ಮಳೆ ಬಂದಿತ್ತು.
ಯಾರೂ ಇಲ್ಲ.
ಎಲ್ಲ ಯಾರೋ ಅವರೇ ಕಣೆ, ಎಲ್ಲಾರೋ ಹಸ ಮೇಯಿಸ್ತಾಯಿದ್ರು ಕೆರೆ ಹತ್ರ.
ಹ್ಞೂ.
ಹಾಂ ಉಯ್, ಈಗ ನೀರು ಹಾಕೋತಾ ಇದ್ದೀವಿ. ಅರ್ಶಿನದ ಪುಡಿ ಹಾಕ್ಲಿಲ್ವಲ್ಲವ?
ಎಷ್ಟು ಪುಡಿಗೆ ಇದ್ಬೇಕೆ? ಹಾಸ್ಟೆಲ್ ಹಾಕಿದ್ರೆ ಆಯ್ತಪ್ಪ.
ಕೆಂಡಲು. ಈಗ ನೀರು ಹಾಕೋತಾ ಇದ್ದೀವಿ. ಎಷ್ಟೋ ಒಂದು ಪಾವು ತಂದಿರೋದು ಅವ.
ಹ್ಞೂ.
ಒಂದು ಪಾವು ಅಕ್ಕಿಗೆ ಎಷ್ಟು ಪಾವು ನೀರು?
ಏಯ್, ತಟ್ಟೆ ತಕೋ, ತೊಳ್ಕೊ ಹೋಗಿ ಅಕ್ಕಿನ.
ಹಾಕಿದ್ದೀನಿ, ಸಾಕು.
ಸಾಕಾ?
ಹ್ಞೂ.
ಇನ್ನೊಂದು ಸ್ವಲ್ಪ ಹಾಕ್ಬೇಕೇನವ ವಾಟರು?
ಸಾಕಾ? ಈಗ ಇದು ಕುದಿ ಬರಲಿ. ಅರ್ಶಿನದ ಪುಡಿ ಹಾಕ್ಬಿಡ್ತೀಯ ಹೀಗೆ?
ಹ್ಞೂ.
ಹಾಕು.
ಸೌದೆ ಯಾಕಂಟಿ ತಾಳಿ.
ಬೇಗ ಕುದೀಲಿ ಹೋಮ.
ಹ್ಞೂ, ಈಗ ಅರ್ಶಿನದ ಪುಡಿ ಹಾಕೋತಾ ಇದ್ದೀವಿ. ಇದು ಮಿಕ್ಸ್ ಮಾಡಿ ಈಗ ಕುದಿ ಬರಬೇಕು. ಕುದಿ ಬಂದಾದಮೇಲೆ ರುಚಿ ನೋಡಿಕೊಂಡು ತೊಳೆದಿರೋಂಥ ಅಕ್ಕಿ ಹಾಕೋಬೇಕು. ಇನ್ನೂ ಅಕ್ಕಿ ತೊಳೆದಿಲ್ಲ, ತೊಳ್ಕೊಬಿಡ್ತೀವಿ ಈಗ. ತೊಳ್ಕೊಂಡು ಅದು ನೀರು ಕುದ್ದಾದ್ಮೇಲೆ ಮತ್ತೆ ಸಿಗುವ.
ಹಂಗೆ ಒಂಚೂರು ಆಡ್ಸ್ಬಿಟ್ಟು ಮಾಡು.
ಇವಳು ಹಾಸ್ಪಾಟ್ ಹಾಸ್ಪಾಟ್ ಅಂತ ತಲೆ ತಿಂತಾವಳೆ, ನೆಟ್ ಖಾಲಿ ಮಾಡ್ಕೊಬಿಟ್ಟು. ಕರೆನ್ಸಿ ಖಾಲಿ ಆಗೈತೆ, ನೆಟ್ಟಲ್ಲ. ರೂಪಿ ಆಫ್ ಮಾಡೆ. ಈಗ ಅಕ್ಕಿ ಹಾಕೋತಾ ಇದ್ದೀವಿ, ತೊಳೆದಿರೋಂಥ ಅಕ್ಕಿ. ಇದೇ ನಮ್ಮ ಡಿಫ್ರೆಂಟ್ ಸ್ಟೈಲ್ ಚಿತ್ರಾನ್ನ. ನಮ್ಮ ಅವ್ವನ್ಗೆ ಗೊತ್ತಿರಲಿಲ್ಲ, ನಾವೇ ಹೇಳ್ಕೊಟ್ಟ. ಇದೇ ನಾರ್ಮಲ್ ಎಲ್ರಿಗೂ ಹುರ್ಕೊಂಡು ಇದು ಮಾಡೋಕೆ ಬದಲು ಹಿಂಗೆ ಮಾಡಿದ್ರೆ ಈಸಿಯಾಗಿರುತ್ತೆ. ಟ್ರೈ ಮಾಡಿ, ಯಾರು ಮಾಡಿಲ್ಲ ಅಂದರೆ. ಈಗ ತೊಳೆದಿರೋ ಅಕ್ಕಿ ಹಾಕೊಂಡಿದ್ದೀವಿ. ಸೌಂಡ್ ಕಮ್ಮಿ ಕೊಟ್ಕೊಳ್ಳಮ್ಮ. ಈಗ ಅಕ್ಕಿ ತೊಳೆದು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಕ್ಕಿ ಈಗ ಚೆನ್ನಾಗಿ ಬೇಯಬೇಕು. ಈಗ ನಮ್ಮ ಅನ್ನ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದೆ. ಸ್ವಲ್ಪ ಪಂಗಬೇಕು ಅಷ್ಟೇ, ರೆಡಿಯಾಗುತ್ತೆ ನಮ್ಮ ಚಿತ್ರಾಂಗಿಣಿ, ಡಿಫ್ರೆಂಟ್ ಚಿತ್ರಾಂಗಿಣಿ ಅಲ್ಲ. ಆಗಿರ್ಬೋದಲ್ಲ, ಬೆಂದೈತೆ, ಬೆಂದಿದ್ದದಾ?
ಹ್ಞೂ ಹ್ಞೂ.
ಸ್ವಲ್ಪ ಇದೇ ಎತ್ಕೊಳ್ಳಮ್ಮ
ಇವಾಗಲೇ ಇರು ಒಂಚೂರು.
ಬಾಳೆ ಎಲೆನ ಪಂಗಡ.
ಪುಂಡಿ.
ಹೊಗೆಗೆಲ್ಲ ಕಣ್ಮುಚ್ಕೊ ಕೂತವ್ರೆ ನಮ್ಮ ಹೊತ್ತೆ ಬಿಟ್ಲಾರ್ದ. ಈಗ ಇಲ್ಲಿ ನಮ್ಮ ಚಿತ್ರಾನ್ನ ರೆಡಿಯಾಗಿದೆ. ಈಗ ಹಾಕೋತಾ ಇದ್ದೀವಿ. ಸ್ವಲ್ಪನೇ ಹಾಕಿ ಟೇಸ್ಟ್ ಮಾಡಿ ಈಗ ಮನೆಗೆ ಎತ್ಕೊ ಹೋಗ್ತೀವಿ. ಇಲ್ಲಿ ನಮ್ಮ ಅಕ್ಕ ಮನೇಲಿ ಒಬ್ಬಳೇ ಇದ್ದಾಳೆ, ನಮ್ಮ ಅಕ್ಕ ಮತ್ತು ನಮ್ಮ ಮೋನಿ. ಅದಕ್ಕೋಸ್ಕರ ಎತ್ಕೊಂಡು ಮನೆಗೆ ಹೋಗಬೇಕು, ಟೈಮ್ ಇಲ್ಲ. ಅದಕ್ಕೆ ಬೇಗ ಬೇಗ ಅಲ್ಲಿ ತೋರಿಸ್ಬಿಟ್ಟು ನೆಕ್ಸ್ಟ್ ಮನೇಲಿ ಸಿಗ್ತೀವಿ. ಮನೇಲಿ ಸಿಗೋದಲ್ಲ, ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ಈಗ.
ಏಕೆ?
ತಿನ್ನಿ.
ತಿನ್ನು, ತಿನ್ನಬಿಟ್ಟು ಹೇಳು.
ಯಾಕೆ?
ತಿನ್ನಬಿಟ್ಟು ಹೇಳು.
ಅವಳಿಗೆ ಕಣ್ಣು ಉರಿತೈತೆ ಅಂತೆ, ಅವಳು ಒಲೆ ಮುಂದೆ ಕೂತಿದ್ಲಲ್ಲ ಅದಕ್ಕೆ. ಎಷ್ಟೊಂದು ಸಖತ್ತಾಗೈತೆ ಗೊತ್ತಾ?
ಇಟ್ಕೋತೀನಿ ಮಾಡು, ಹೇಳು ಬಿಡು, ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ಲ ಬಿಡು. ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೇನು ಮತ್ತೆ ಸಿಗುವ ಏನಾರ ಬೇರೆ ರೆಸಿಪಿ ಒಂದಿಗೆ. ಈಗ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇದನ್ನ ಖಾಲಿ ಮಾಡಿಬಿಟ್ಟು ಮನೆಗೆ ಹೋಗ್ತೀವಿ. Thank you for watching. Video ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ.